Mummy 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 I love you ಮುದ್ದು mummy. Baby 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 I love you ಮುದ್ದು ಬೇಬಿ. ವಾವ್, ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹೌದು, ಯಾಕೆ ಬಂದಿದ್ದು? ಐ ಜಲ್ಜವ, ಬೀಗ್ರ ಮನೆಗೆ ಬಂದ್ರ ಯಾಕೆ ಬಂದಾರ ಅಂತ ಕೇಳ್ತಿಯಲ್ಲ? ಪಾಪ ಮಗಳ ನೆನಪಾಗೆ ಮಗಳು ನೋಡಕ್ ಬಂದಿರ್ತಾರಪ್ಪ ಅಷ್ಟ. ಈ ಬಿಡಾಡಿ ಕಲ್ಲಿ, ನಾ ಏನ್ ಮಾತಾಡಂಗಿಲ್ಲ ನೋಡು, ಅವ್ರು ಕೂಡ ಮಾತಾಡಕತ್ರ ನಡಕ್ ಬಂದೇ ಬಿಡ್ತಾಳ ನಂದೆಲ್ಲಿ ಇಡ್ಲೆ ಅಂತೇಳಿ. ಅದು ನನ್ನ ಮಗಳು ಬಂದ ಭಾಳ ದಿನ ಆಗಿತ್ತಲ್ರಿ, ಅದಕ್ಕೆ ನನ್ನ ಮಗಳದು ಭಾಳ ನೆನಪಾಗತ್ತಿತ್ರಿ ನನಗೆ, ಅದಕ್ಕೆ ನೋಡ್ಕೊಂಡು ಹೋದ್ರಾತಂತೇಳಿ ಬಂದೇರಿ. ಹೌದು ಮಮ್ಮಿ, ನಂಗೂ ನೀನ ಭಾಳ ನೆನಪಾಗತ್ತಿದ್ದಿ, ಬಂದು ಚಲೋ ಮಾಡಿದಿ ಮಮ್ಮಿ ನೀನು. ಹ್ಞೂ ಬೇಬಿ, ನಾನು ನಿನ್ನ ಭಾಳ ಮಿಸ್ ಮಾಡ್ಕೊಂಡೆ ಬೇಬಿ, ನೆನಪಾದಿ ಅದಕ್ಕೆ ಬಂದ್ಬಿಟ್ಟೆ. ಅಯ್ಯಯ್ಯೋ ಪಾಪ, ತಾಯಿ ಮಗಳು ಒಬ್ರಿಗೊಬ್ರು ಎಷ್ಟು ನೆನಪು ಮಾಡ್ಕೊಂಡಾರೇವ. Mummy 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 I love you ಮುದ್ದು mummy. Baby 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 I love you ಮುದ್ದು ಬೇಬಿ. ವಾವ್, ನೀವು ಎಷ್ಟು ಚಂದ ಮಾತಾಡ್ತೀರಿ, ಎಷ್ಟು ಚಂದ ಹಾಡಾಡ್ತೀರಿ, ಮಸ್ತ್ ಬಿಡ್ರಿ ನೀವು. ಹೌದ್ರಿ, ನಂಗೆಲ್ಲಾರು ಹಂಗ ಅಂತಾರೆ. ಹ್ಞೂ ಮಮ್ಮಿ, ಇವ್ರು ಎಷ್ಟು ಚಂದ ಹಾಡು ಹಾಡ್ತಾರು, ಡ್ಯಾನ್ಸ್ ಮಾಡ್ತಾರು, ಜೋಕ್ ಮಾಡ್ತಾರು, ಎಷ್ಟು ಚಂದ ನಗ್ತಾರು, ಇವ್ರೇ ನೋಡಾಕು ಚಂದ ಅದಾರ. ನಮ್ಮ ಅತ್ತಿಯಾರಂಗ ಯಾವಾಗಿದ್ರು ಮಕ ಹ್ಞೂ ಅಂತೇಳಿ ಸಿಟ್ಟು ಮಾಡ್ಕೊಂಡಿರೋದಿಲ್ಲ ಮಮ್ಮಿ, ಇವ್ರು ನಗುದು ಹಾಡುದು ಎಲ್ಲ ಮಾಡ್ತಾರ. ಹ್ಮ್ ಹೌದ್ರಿ, ಎಲ್ಲಾರು ನಂಗೆ ಹಂಗಂತಾರಿ, thank you ರೀ. ಅದೆಲ್ಲ ಬಿಡ್ರಿ ಈಗ ಬೇಬಿ, ನಿಮ್ಮ ಅವ್ವಾರು ಅಲ್ಲಿಂದ ಬಂದಾರ, ಪಾಪ ಅವ್ರಿಗೆ ಏನಾರ ತಿನ್ನಾಕ ಕೊಡೋಗು, ಹ್ಮ್ ಒಳಗ್ ಕರೆದು ಚಾಗಿ ಮಾಡೋಗು. ಬಿಡಾಡಿ ಕಲ್ಲಿ ಅತ್ಯದಕ್ಕಿ ನಾ ಇಲ್ಲೇ ನಿಂತನಿ, ನನ್ ಏನ್ ಕ್ಯಾರೇ ಅನ್ನುವಲ್ರಿ ಇವ್ರು, ತಮಗ್ ತಾವ ಮಾತಾಡ್ತಾರ, ಮತ್ತ ನನ್ನಂಗ ಮಕ್ಕ ಉಬ್ಬಿಸ್ಕೊಂಡಿರುದಿಲ್ಲ ಅಂತ ಎಲ್ಲಾರು ಹೇಳ್ತಾಳಿಕಿ ಬಿಡಾಡಿ ಸೊಸಿ. ಮಾಡ್ತಾನೆ ಮಾಡ್ತಾನೆ ಮನ, ನನಗೂ ಟೈಮ್ ಬರ್ತತಿ ಮಾಡ್ತಾನೆ. ಕರಿ ನಿಮ್ಮ ಅವ್ವನ ಒಳಗ ಕರೆದ್ ಕುಂದರ್ಸೆ ತಿನಸು ಉಣಸು ಆಮೇಲೆ ತೆಗಿತೀನಿ. ರಾಮಾಯಣ ಮಹಾಭಾರತ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತ್ ನನಗ. ಹ್ಞೂ ಬೇಬಿ, ನಾನು ಇನ್ನು ಮಿಸ್ ಮಾಡ್ಕೋದಿಲ್ದ ನೀ ಮಾಡು ಬ್ಲ್ಯಾಕ್ ಟೀ, ನೀ ಮಾಡು ಮ್ಯಾಗಿ ಎಲ್ಲ ಭಾಳ ಮಿಸ್ ಮಾಡ್ಕೊಂಡೆ ಬೇಬಿ. ಹೌದಾ ಮಮ್ಮಿ? ಅಲ್ಲ ಗಿರ್ಜವ್ವ, ಆಕಿ ಏನ್ ಚಲೋ ಮಾಡ್ತಾಳ ಮ್ಯಾಗಿ, ಅದೇನಂತಾರಲ್ಲ ಬ್ಲ್ಯಾಕ್ ಟೀ, ಹ್ಮ್ ಏನ್ ಚಲೋ ಮಾಡ್ತಾಳ ಅಂತ ಮಿಸ್ ಮಾಡ್ಕೊಂಡ್ಲೇವ ಅವ್ರವ್ವ. ಅದು ಅಂತನ್ವ ನಾವು ಅವತ್ತೊಂದಿನ ಮಾಡಿಕೊಟ್ಟಿದ್ಲಲೇವ ಇವ್ರ ಮನಿಗೆ ಬಂದಾಗ ನೋಡಿದ್ಯಾ ಅದನ್ನ, ಯವ್ವ ಕುಡಿದು ಎರಡು ದಿನ ಹೊಟ್ಟೆ ಕೆಟ್ಟಿತ್ತವ ನಂದು. ಹೂನ ಗಿರ್ಜವ್ವ, ಏನ್ ಚಲೋ ಮಾಡ್ತಾಳ ಏನ, ಹೋಗ್ಲಿ ಬಿಡು. ಅದೇನ ಅಂತಾರಲ್ಲ ಹೆತ್ತಾರ್ಗೆ ಹೆಗನ ಮುದ್ದಂತೇಳಿ, ಹ್ಮ್ ಅವ್ರ ಮಕ್ಳು ಮಾಡೋದೆಲ್ಲ ಚಂದ. ಹೌದ್ ಹೌದ್ರಿ, ನಿಮ್ ಬೇಬಿ ಮಸ್ತ್ ಮಾಡ್ತಾಳ್ರಿ ಮ್ಯಾಗಿ ಆತ್ರಿ, ಅದೇನ ಅಂದ್ರಲ್ರಿ ಈಗ ಬ್ಲ್ಯಾಕ್ ಟೀ ಅಂತೇಳಿ, ಅದನ್ನು ಮಸ್ತ್ ಮಾಡ್ತಾಳ್ರಿ, ಭಾರಿ ಕಲ್ಸಿರ್ ಬಿಡ್ರಿ ನೀವ್ ಆಕಿಗೆ. ಹೌದ್ರಿ, ನಮ್ ಜಲ್ಜವ್ನು ಅಂತಿರ್ತಾಳ ಓಣ್ಯಾಗ, ನನ್ನ ಸೊಸಿ ಮ್ಯಾಗಿ ಮಾಡ್ತಾಳು, ವರ್ಲ್ಡ್ ಫೇಮಸ್ ನೋಡು, ಅಷ್ಟು ಚಲೋ ಮಾಡ್ತಾಳು, ಭಾರಿ ಮಾಡ್ತಾಳ ನನ್ನ ಸೊಸಿ ಮ್ಯಾಗಿ ಅಂತ ಹೇಳಿ ಅಂತಿರ್ತಾಳ್ರಿ. ಹ್ಮ್ ನಮ್ಮನ್ನು ಒಂದಿನ ಕರಿತೀನಂದಾಳ್ರಿ ಊಟಕ್ಕೆ, ಮ್ಯಾಗಿ ಮಾಡ್ತಾಳ ನನ್ ಸೊಸಿ ಬಂದ್ ತಿನ್ನಂತ್ರಿ ಅಂತೇಳಿ, ಆದ್ರೆ ಇನ್ನೂವರೆಗೂ ಕರ್ದಿಲ್ರಿ, ಅಷ್ಟು ಚಲೋ ಮಾಡ್ತಾಳ್ರಿ ಆಕಿ. ಆಕಿ ಬಾಯಾಗಂತ್ರು ಅದೇ ಇರ್ತತ್ ನೋಡ್ರಿ, ಮ್ಯಾಗಿ ಮ್ಯಾಗಿ ಅನ್ಕೊಂತ ಅಡ್ಡಾಡ್ತಾಳ್ರಿ ಜಲ್ಜ ಓಣ್ಯಾಗೆಲ್ಲ. ಹೌದಾ ಅತ್ತೆ, ನಂಗೆ ಗೊತ್ತೇದಿಲ್ರಿ ಈ ವಿಷಯ. ಇನ್ ಮ್ಯಾಲಿಂತ್ರ ನೋಡ್ರಿ ಅದಕ್ಕಿಂತ ಚಲೋ ಮ್ಯಾಗಿ ಮಾಡಿ ಊಟಕ್ಕದ, ಮುಂಜಾನೆ ನಾಷ್ಟಕ್ಕದ, ರಾತ್ರಿ ಊಟಕ್ಕದ ಎಲ್ಲ ಅದ್ನ ಮಾಡ್ತೇನ್ರಿ. ಮ್ಯಾಗಿ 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 ರೀ ಮ್ಯಾಲಿಂತ್ರ ಊಟಕ್ಕದು. ಹಾ ಬೇಬಿ, ನಮ್ ಸಂಪ್ರದಾಯನ ಅದ ಅಲ್ಲನ? ಏನ್ರಿ ನಿಮ್ ಸಂಪ್ರದಾಯ? ಅದೇನಂದ್ರಿ, ನಮ್ಮ ಮನ್ಯಾಗ ಮೊದ್ಲಿಂದನೂ ಹಂಗರಿ, ಮುಂಜಾನೆ ನಾಷ್ಟಾಕ್ಕೂ ಮ್ಯಾಗಿ, ಮಧ್ಯಾಹ್ನ ಊಟಕ್ಕೂ ಮ್ಯಾಗಿ, ರಾತ್ರಿ ಡಿನ್ನರಿಗೂ ಮ್ಯಾಗಿನರಿ, ಮನಿಗೆ ಯಾರಾರ ಗೆಸ್ಟ್ ಬಂದ್ರಂದ್ರ ಅವ್ರಿಗೂ ಮ್ಯಾಗಿನರಿ.
ಹೌದನ್ರಿ? ಆದ್ರೂ ನಿಮ್ ಕೂದ್ಲ ಬಾಳ್ ನೆಟ್ಟಗದ ನೋಡ್ರಿ, ಮ್ಯಾಗಿ ಗತಿ ಇಲ್ರಿ. ಆದ್ರ ನಮ್ ಜಲ್ಜನ್ ಕೂದ್ಲ ಮ್ಯಾಗಿ ಗತಿ ನೂಡಲ್ಸ್ ರಿಂಗ್ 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 ಅದಾರಿ. ಅಂದ್ರೆ ನಿಮಗಕಿಗೆ ಏನೋ ಕನೆಕ್ಷನ್ ಐತ್ರಿ, ಅದಕ್ಕ ಬೀಗ್ರಾಗಿರಿ ನೀವು. ಈ ಬಿಡಾಡಿ ಕಲ್ಲಿಗೆ ಒಟ್ಟ ನನ್ನ ಕೂದ್ಲದ ಮೇಲೆ ಕಂಡು ನೋಡ, ಏನಾರ ಒಂದು ವಿಷಯ ತೆಗೆದ ನನ್ನ ಕೂದ್ಲಕ್ಕ ಬರ್ತಾಳೆ. ಅವ್ರು ಕೇಳಿದ್ರ ಈಗ ನಿಮ್ಮ ಕೂದ್ಲು ಯಾಕೆ ಹಿಂಗದಾವು ಅಂತ ಹೇಳಿ ತಾನ ಹೇಳ್ತಾಳೆ. ಬಿಡಾಡಿ ನನ್ನ ಕೂದ್ಲದ ಮೇಲೆ ಕಣ್ಣಿಗೆ ಕಲ್ಲಿಗೆ. ಅಲ್ಲೇ ಕಲ್ಲವ, ಅವ್ರು ಕೇಳಿದ್ರೇನ ನನ್ನ ಕೂದ್ಲು ಯಾಕೆ ಹಿಂಗದಾವ ಅಂತೇಳಿ ಕೇಳಿದ್ರೇನ ಅವ್ರು? ನನ್ನ ಕೂದ್ಲು ಸುದ್ದಿ ಯಾಕೆ ತೆಗಿತೀನಿ ನೀನು? ಹೇ ಜಲ್ಜವ, ಹೇಳಿರಿನಾತ ಬೀಗ್ರ ತಗೋವ್ರ. ಹ್ಮ್, ನಿನ್ ಕೂದ್ಲ ಚಂದದ ಅಂತ ಹೇಳಕತ್ತಿದ್ನ್ಯಾ ಬೀಗ್ರ ಮುಂದೆ. ಮಮ್ಮಿ ಬಾ ಮಮ್ಮಿ ಒಳಗಡೆ ಫ್ರೆಶ್ ಆಗಿ ನಾನು ಮ್ಯಾಗಿ ಮತ್ತೆ ಬ್ಲ್ಯಾಕ್ ಟೀ ಮಾಡ್ತೀನಿ, ಕುಡಿದು ತಿಂದು ಆಮೇಲೆ ಮಾತಾಡೋಣ. ಹ್ಞೂ ಬೇಬಿ. ಕಲ್ಲು ಅಕ್ಕ ಮತ್ತೆ ಗಿರ್ಜಾ ಅಕ್ಕ ನೀವು ಬರ್ರಿ, ನಿಮಗೂ ಮ್ಯಾಗಿ ಮತ್ತೆ ಬ್ಲ್ಯಾಕ್ ಟೀ ಮಾಡ್ಕೊಡ್ತೀನಿ. ಏನ ಬ್ಲ್ಯಾಕ್ ಟೀನಾ?
ಲೇ ಕಲ್ಲವ, ನಾವು ಅಲ್ಲಿ ನೀ ಬೇಕಂದ್ರೆ ಕುಡ್ದ ನಾ ಮನೆಗೆ ಹೋಗ್ತೀನಿ.
ಹ್ಮ್ ಹೌದ್ರಿ, ನೀವು ಅಲ್ಲಿಂದ ನಮ್ಮ ಮಮ್ಮಿನ ಕರ್ಕೊಂಡ್ ಬಂದಿರಿ, ನಮ್ಮ ಮನಿ ದಾರಿ ತೋರಿಸ್ಕೊಂಡೆ. ಅದ್ಕರಿ ನೀವು ಇವತ್ತ ನಮ್ಮ ಮನ್ಯಾಗ ಮ್ಯಾಗಿ ತಿಂದು ಬ್ಲ್ಯಾಕ್ ಟೀ ಕುಡಿದು ಹೋಗ್ಬೇಕು. ಹೌದು ಮಿಸ್ ಕಲ್ಲು, ನೀವು ಮಿಸ್ ಮಾಡಂಗೇ ಇಲ್ಲ. ನನ್ನ ಬೇಬಿ ಮಸ್ತ್ ಮ್ಯಾಗಿ ಮಾಡ್ತಾಳ್ರಿ, ವೆರೈಟಿ ಮ್ಯಾಗಿ ಮಾಡ್ತಾಳ್ರಿ, ನೀವು ತಿಂದು ಹೋಗ್ಲೇಬೇಕು ಇವತ್ತು. ಅದ್ರಾಗ ಏನೈತ್ರಿ, ಮತ್ ತಿಂತೇವಂತ ತಗೋರಿ. ನಾವ ಇಲ್ಲೇ ಊರಾಗಿರ್ತೇರಿ, ನಾವ್ ನಾವ್ ಎಲ್ಲಿ ಹೋಗ್ತೇವಿ? ನಿಮ್ ಬೇಬಿನೂ ಎಲ್ಲಿ ಹೋಗುದಿಲ್ಲ, ನಾನು ಎಲ್ಲಿ ಹೋಗುದಿಲ್ಲ, ನಾ ಇಲ್ಲೇ ಇರ್ತೇವೆ ತಗೋರಿ, ಮತ್ ಬಂದಾಗ ತಿಂತೇವಂತ. ಹ್ಮ್ ಹೌದ್ ಹೌದ್ರಿ, ನಾವ್ ಮತ್ ತಿಂತೇವಂತ ತಗೋರಿ. No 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 miss Kallu, ನೀವು ತಿನ್ಲೇಬೇಕು. ಈಗ ತಾನೇ ನೀವ ಹೇಳಿದ್ರಿ ನಮ್ ಬೇಬಿ ಮಸ್ತ್ ಮಾಡ್ತಾಳೆ ಮ್ಯಾಗಿ ಅಂತೇಳಿ, ಮತ್ತೆ ನೀವು ಟೇಸ್ಟ್ ಮಾಡಲಿ ಹೋಗ್ತೀರಿ, ತಿನ್ನಬೇಕಾ ನೀವು. ಕಲ್ಲಿ ಬಂದಾರ ಮುಂದೆ ನನಗೆ ಆಸೆ ಮಾಡ್ತೀಯಲ್ಲ, ಮಾಡ್ತೀನಿ ತಡಿಲಿ ನೀನು. ಆಕಿ ಮಾಡು ಮ್ಯಾಗಿ ತಿನ್ನಿಸ ಕಳಿಸ್ತೇನೆ ನಿನಗೆ. ಹಾ, ಹಂಗ ಎರಡು ದಿನ ಅಡ್ಡಾಡಿರ್ಬೇಕು ನೀನು, ಚರಗಿ ಹಿಡ್ಕೊಂಡು ಆಕಿ ಕೆಳಗೆ ಇಟ್ಟಿರ್ಬಾರ್ದು ನೀನು, ಹಂಗ ಮಾಡಿ ಕಳಿಸ್ತೇನೆ ತಡಿಲಿ ನೀನು. ಕಲ್ಲವಾ ಅಲ್ಲ ಕಲ್ಲು, ಪಾಪ ಅಷ್ಟು ಕೇಳ್ಕೊಕತ್ತಾರೆ ನಮ್ಮ ಮನೆಗೆ ಬಂದು ಬೀಗ್ರು, ನೀನು ತಿನ್ನಲೇ ಹೊಕ್ಕೇನ? ನೀನ ಹೇಳಿಲ್ಲನ ಯಾವಾಗಿದ್ರು ನಮ್ ಜಲ್ಜವ ಸಸಿ ಮಾಡಿದ ಮ್ಯಾಗಿನ ನೆನೆಸ್ತಿರ್ತಾಳಂತೇಳಿ. ಹ್ಮ್, ಅಷ್ಟು ಚಲೋ ಆಗಿರ್ತದ, ನೀನು ತಿಂದ ಹೋಗ್ಬೇಕು ಇವತ್ತ. ಇವತ್ತ ಟೈಮ್ ಕೂಡಿ ಬಂದತದಕ್ಕ. ಹಾ, ನನಗಂತೂ ಕರೆಯಕ್ಕಾಗಿದ್ದಿಲ್ಲ, ಇವತ್ತು ಹೆಂಗಿದ್ರು ಬಂದ ಬಿಟ್ಟಿ ನೀನು ಹೇಳಿ ಕಳಿಸ್ತಾರಂಗ, ನೀ ತಿನ್ನಬೇಕಾ ಇವತ್ತ.
ಕಲ್ಲವ್ವ, ಅದೇನ ಅಂತಾರಲ್ಲಿ, ಏನ ಮಾಡಕ್ ಹೋಗಿ ಏನ ಆತಂತೇಳಿ, ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು ಅನ್ನೋ ತರ ನಮ್ಮನ್ನು ಸಿಗಾಕ್ಸಕತ್ಲಲ್ಲಿ ಏಕೆ ಜಲ್ಜವ್ವ.
ಹೂನ ಗಿರ್ಜವ, ಎದಕ್ಕರ ಬಂದಿವೇನ ನಾವಿಲ್ಲಿ? ಈಕಿ ಮಾಡಿದ್ದು ತಿಂದು ಎರಡು ದಿನ ಮುಗಿತು ನಮ್ ಕತಿ. ಹೊಟ್ಟೆ ಅನ್ನೋದು ಏನಕತೆ ಏನ ಅದಕ್ಕ ಅದಕ್ಕ ಗೊತ್ತ. ಹ್ಮ್ ಹ್ಮ್ ಇಷ್ಟತನ ನನ್ನ ಮಜಾ ನೋಡಕತ್ತಿದ್ದಿಲ್ಲ ನೀನು. ಐತಿಲಿ ನಿನಗಿವತ್ತು ತಿನಿಸ ಕಳಿಸ್ತಾನ ಅದನ್ನ ಮ್ಯಾಗಿ. ನನಗ್ ಬೇಕಾದನ್ವಲ್ಲಿ ನೀನು ತಡ್ಕೋತಿದ್ನ್ಯಾನ, ನನ್ನ ಕೂದ್ಲು ಕಂದಿಯಲ್ಲ ಕಲ್ಲಿ ಐತಿ ನಿನಗ, ಆ ಮ್ಯಾಗಿ ತಿನಿಸಿ ಕಳಿಸಲೇ ಬಿಡುದಿಲ್ಲ ನಾನು ನಿನ್ನ. ಬೇಬಿ ಹೋಗಿ ಮಾಡ್ಕೊಂಬರಕ್ ಬಾ ಮ್ಯಾಗಿ. ಹ್ಞೂ ರೀ ಅತ್ತಿಯಾರ, ಈ ಸದ್ಯ ಮಾಡ್ಕೊಂಬರ್ತೇನೆ ನೋಡ್ರಿ. ಓನ್ಲಿ ಟೂ ಮಿನಿಟ್ಸ್, ತಿಂದು ಕುಡೀರಿ, ಕುಡ್ದು ತಿನ್ನಿ. Maggi Maggi Maggi. Only two minutes ರೀ, ಭಾಳೊತ್ತು ವೇಟ್ ಮಾಡೋದ ಬೇಡ. ಮಸ್ತ್ ಬಿಸಿ ಬಿಸಿ ಮ್ಯಾಗಿ ಮಾಡ್ಕೊಂಬರ್ತಾಳ್ರಿ ನನ್ನ ಬೇಬಿ. ಗಿರ್ಜವ್ವ ಎಲ್ಲಿ ಬಂದು ತಗಲಾಕೊಂಡಿಲ್ಲ ನಾವು ನಾವು ಈ ಜಲಜೋನ ಮಜಾ ನೋಡಕಂತ ಬಂದ್ರೆ ನಮ್ಮದ ಮಜಾ ಮಾಡಕತ್ತಾರ ನಡಿಯವ್ರು. ಐತೈತಿ ಇವತ್ತಿ ಕಲ್ಲೋಗ ಗಿರ್ಜೋಗ ನನ್ನ ಮನೆ ಸುದ್ದಿ ಅಂದ್ರ ಓಡೇ ಬರ್ತಾರ ಬಿಡ್ಯಾಡ್ಯಾರು. ನಾ ಬೇಬಿ ಮಾಡಿದ ಮ್ಯಾಗಿ ತಿನ್ಸಿನಂದ್ರ ಐತಿರ್ಗ ಎರಡು ದಿನ ಯಾರು ಅವ್ರ ಮನೆ ಸುದ್ದಿನೂ ಅವ್ರಿಗೆ ಗೊತ್ತಾಗುದಿಲ್ಲ ಹಂಗಕತಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.